Hello everyone, welcome back to my daily cooking vlogs. ಇವತ್ತು ಇಲ್ಲಿ ಬೆಳಗಿನ ತಿಂಡಿ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಬೆಳಗ್ಗೆ ಎದ್ದಾಗ ಮಾಡಬೇಕು ಅಂತ ಅಂದ್ಕೊಂಡಿದ್ದ ತಿಂಡಿನೇ ಬೇರೆ, ಆದರೆ ಎಲ್ಲ ರೆಡಿಯಾಗಿ ಅಡುಗೆ ಮನೆಗೆ ಬಂದಮೇಲೆ ನಾನು ತಿಂಡಿ ಮಾಡಿದ ತಿಂಡಿನೇ ಬೇರೆ. ಸೊ ಇವತ್ತೇ ಆ್ಯಕ್ಚುಲಿ ವೈಟ್ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅಡುಗೆ ಮನೆಗೆ ಬಂದಾದಮೇಲೆ ನೋಡಿದೆ, ಹಿಂದಿನ ದಿನ ಮಿಕ್ಕಿದಂಥ ಅನ್ನ ತುಂಬಾ ಮಿಕ್ಕೋಗಿತ್ತು. ಹಾಗೆ ಈ ಹಿಂದೆ ಇನ್ನೂ ದೋಸೆ ಮಾಡಿದ್ದೆ. ಈ ಮತ್ತೆ ದೋಸೆಗೆ ಇಡ್ಲಿಗೆ ಈ ಅನ್ನನ ನೆನೆ ಹಾಕೋದ್ರ ಬದಲಾಗಿ ಅಕ್ಕಿ ರೊಟ್ಟಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮನೆಯಲ್ಲಿ ಚಳಿಗಾಲ ಬಂದಾಗ ವಾರದಲ್ಲಿ ಮೂರು ದಿನ ನಾಲ್ಕು ದಿನ ಅಕ್ಕಿ ರೊಟ್ಟಿ ಅಂತೂ ಖಾಯಮಾಗಿ ಇದ್ದೇ ಇರುತ್ತೆ. ಅದರಲ್ಲೂ ನಿಮ್ಮೆಲ್ಲರಿಗೂ ಗೊತ್ತು ಹಾಸನ್ ಮತ್ತು ಮಲೆನಾಡು ಕಡೆ ಅಕ್ಕಿ ರೊಟ್ಟಿ ಫೇಮಸ್ ಅಂತ. ಸೊ ಇವತ್ತು ಪಕ್ಕಾ ಹಾಸನ್ ಸ್ಟೈಲಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಉಳಿದಿರೋಂಥ ಅನ್ನನ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಕಂಪ್ಲೀಟಾಗಿ ಪೇಸ್ಟ್ ಮಾಡಿ ಹಾಕ್ಕೋಬೇಕು. ನಾನು ಈ ರೀತಿ ಅನ್ನ ಹಾಕಿನೂ ಸಹ ಅಕ್ಕಿ ರೊಟ್ಟಿ ಮಾಡ್ತೀನಿ, ಅನ್ನ ಹಾಕದೇನೂ ಸಹ ಅಕ್ಕಿ ರೊಟ್ಟಿ ಮಾಡ್ತೀನಿ, ಕೆಲವೊಮ್ಮೆ ಗಂಜಿ ಮಾಡ್ಕೊಂಡು ಅಕ್ಕಿ ರೊಟ್ಟಿ ಮಾಡ್ತೀನಿ, ಹಾಗೇನೂ ಸಹ ಅಕ್ಕಿ ರೊಟ್ಟಿ ಮಾಡ್ತೀನಿ. ಅಕ್ಕಿ ರೊಟ್ಟಿ ಮಾಡೋ ವಿಧಾನ ತುಂಬ ಇದ್ದಾವೆ. ಸೊ ಒಂದೊಂದು ಸಲ ಒಂದೊಂದನ್ನು ಮಾಡ್ಕೋಬೋದು, ಅಥವಾ ನಿಮಗೆ ಯಾವ್ದು ಸುಲಭ ಅನಿಸುತ್ತೆ ಅದನ್ನು ಮಾಡ್ಕೋಬೋದು. ಈ ರುಬ್ಕೊಂಡಿರೋಂಥ ಅನ್ನದ ಪೇಸ್ಟಿಗೆ ಸ್ವಲ್ಪ ಉಪ್ಪು ಮತ್ತು ನಿಮ್ಮ ಮನೆಯಲ್ಲಿ ಎಷ್ಟು ಬೇಕಾಗುತ್ತೆ ಅಕ್ಕಿ ರೊಟ್ಟಿ ಅಷ್ಟು ತಕ್ಕಂತೆ ಹಿಟ್ಟನ್ನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ನಿಧಾನವಾಗಿ ಕಲಿಸ್ಕೊಳ್ತಾ ಇರಬೇಕು. ಅನ್ನ ಜಾಸ್ತಿ ಹಾಕ್ಕೊಂಡಷ್ಟು ಸಾಫ್ಟಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ಅನ್ನ ಜಾಸ್ತಿ ಇಲ್ಲ ಸ್ವಲ್ಪ ಇದೆ ಅಂತ ಅಂದಾಗ ನೀವು ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸಹ ಕಲಿಸ್ಕೋಬೋದು. ಯೂಶ್ವಲಿ ನೀರು ಬದಲಾಗಿ ಬರೀ ಅನ್ನದ ಪೇಸ್ಟ್ನಲ್ಲೇ ಅಕ್ಕಿನ ಕಲಸಿದ್ರೆ, ಅಕ್ಕಿ ಹಿಟ್ಟನ್ನು ಕಲಸಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಅನ್ನ ಜಾಸ್ತಿ ಇಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಬಿಸಿ ನೀರೆಲ್ಲ ಯೂಸ್ ಮಾಡ್ತಾ ಇಲ್ಲ, ನಾರ್ಮಲ್ ಆಗಿರೋವಂಥ ವಾಟರ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅನ್ನಕ್ಕೂ ಅಷ್ಟೇ, ಅದು ರುಬ್ಬೋದಕ್ಕೂ ನಾನೇನು ಬಿಸಿ ನೀರನ್ನು ಯೂಸ್ ಮಾಡಿಲ್ಲ. ಸೊ ನೋಡಿ ಇಲ್ಲಿ ಈ ರೀತಿಯಾಗಿ ಒಂದು ಉಂಡೆ ಮಾ ಹದಕ್ಕೆ ಬರಬೇಕು, ಅದು ಕೈಗೆ ಅಂಟಬಾರ್ದು. ಹಾಗೆಯೇ ಒಂದು ಉಂಡೆ ಹದಕ್ಕೆ ಮಾಡಿಕೊಂಡು ಇವಾಗಲೇ ನಾನು ಈ ರೀತಿ ಉಂಡೆಗಳನ್ನೂ ಸಹ, ಅಂದರೆ ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಉಂಡೆ ತೊಗೊತೀವಲ್ವ, ಅದನ್ನು ಸಹ ಪಾರ್ಟಿಷನ್ ಮಾಡಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಉಂಡೆನೇ ತೊಗೊಳ್ಳಿ. ಆಮೇಲೆ ನಾವು ಅದರಲ್ಲಿ ಎಷ್ಟು ನಾವು ನಾದುತ್ತಾ ನಾದುತ್ತಾ ಗೊತ್ತಾಗುತ್ತೆ ನಮಗೆ ಇಷ್ಟು ದಪ್ಪ ಆದರೆ ಇಷ್ಟು ಅಗಲ ಅಕ್ಕಿ ರೊಟ್ಟಿ ಆಗುತ್ತೆ ಅಂತ. ಅದರಲ್ಲಿ ಸ್ವಲ್ಪ ಸ್ವಲ್ಪ ನಾವು ರಿಮೂವ್ ಮಾಡಿಕೊಂಡು ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ಸೊ ಈಗಲೇ ಈ ರೀತಿ ಪಾರ್ಟಿಷನ್ ಥರ ಮಾಡ್ಕೊಬಿಟ್ರೆ ಉಂಡೆ ಉಂಡೆ ಪ್ರತಿಯೊಂದು ರೊಟ್ಟಿಗೂ ನಾವು ಕೈನ ಈ ರೀತಿ ಗಲೀಜು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ಮೊದಲೇ ಈ ರೀತಿ ಪಾರ್ಟಿಷನ್ ಮಾಡಿ ಒಂದು ಐದು ಆರು ಉಂಡೆಗಳನ್ನ ಮಾಡಿ ಇಟ್ಕೊಬಿಡಿ. ಇವಾಗ ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಇವಾಗಂತೂ ತುಂಬ ಒತ್ತುವಂಥ ಮಿಷಿನ್ಗಳೆಲ್ಲ ಬಂದಿದ್ದಾವೆ. ನಾನೂ ಸುಮಾರು ರೊಟ್ಟಿ ಪ್ರೆಸ್ಸಿಂಗ್ ಮಿಷಿನ್ನು ಸಹ ತೊಗೊಂಡಿದ್ದೀನಿ, ಅದರಲ್ಲೂ ರೊಟ್ಟಿ ಮಾಡ್ತೀನಿ. ಆದರೆ ನನಗೆ ಅವೆಲ್ಲದಕ್ಕಿಂತ ಈ ರೀತಿ ಅರ್ದು ಮಾಡುವಂಥ ರೊಟ್ಟಿನೇ ಬೇಗ ಅಂತ ಅನಿಸುತ್ತೆ, ಸುಲಭ ಅಂತಲೂ ಅನಿಸುತ್ತೆ. ಹಾಗೆಯೇ ಇದ್ರ ಟೇಸ್ಟೇ ಬೇರೆ.
ಹಾಗೆಯೇ ಕೆಲವೊಬ್ರಿಗೆ ರೊಟ್ಟಿನ ಈ ರೀತಿ ಲಟ್ಟಣಿಗೆಯಲ್ಲಿ ಲಟ್ಟಿಸೋದಕ್ಕೆ ಬರೋದಿಲ್ಲ. ಅವರು ಪೇಪರ್, ಬಟರ್ ಪೇಪರ್ ಅಥವಾ ಆಯಿಲ್ ಪೇಪರ್ ಮೇಲೆ ಎಣ್ಣೆ ಹಾಕ್ಕೊಂಡು ತಟ್ಟಿ ಮಾಡ್ತಾರೆ. ಆ ರೊಟ್ಟಿ ಬೇರೆ ಥರ ಬರುತ್ತೆ. ಹಸಿಟ್ಟು ಹಾಕ್ಕೊಂಡು ಲಟ್ಟಣಿಗೆಯಲ್ಲಿ ಲಟ್ಟಿಸೋ ಅಂಥ ರೊಟ್ಟಿ ಟೇಸ್ಟ್ ಬೇರೆ ಥರ ಬರುತ್ತೆ. ಎರಡೂ ಸಪ್ರೇಟ್, ಅದಕ್ಕೆ ಇದಕ್ಕೆ ಹೋಲಿಕೆನೇ ಮಾಡಲಿಕ್ಕಾಗಲ್ಲ. ನನಗೆ ಅದಕ್ಕಿಂತ ಈ ರೀತಿ ಹಸಿಟ್ಟು ಹಾಕ್ಕೊಂಡು ಲಟ್ಟಿಸೋ ಅಂಥ ರೊಟ್ಟಿ ಟೇಸ್ಟು ತುಂಬ ಇಷ್ಟ. ಬಟ್ ಏನಂದರೆ ಸುತ್ತ ಒಂದು ಸ್ವಲ್ಪ ಗಲೀಜಾದಂಗೆ ಆಗ್ಬಿಡುತ್ತೆ. ರೊಟ್ಟಿ ಮಾಡಿ ಎಲ್ಲ ರೊಟ್ಟಿನೂ ಒತ್ತಿ ಮುಗಿಸಿ ಬೇಯಿಸಿ ಅಡುಗೆ ಮನೆ ನೋಡಿದ್ರೆ ಯಪ್ಪಾ ಇಷ್ಟೊಂದು ಇದಾಗಿದೆಯಲ್ಲಪ್ಪ, ಬೇಕಿತ್ತ ನಮಗೆ ಅಕ್ಕಿ ರೊಟ್ಟಿ ಮಾಡೋದು ಅಂತ ಅನಿಸುತ್ತೆ. ಅಷ್ಟು ಗಲೀಜಾಗ್ಬಿಟ್ಟಿರುತ್ತೆ. ಬಟ್ ಏನು ಮಾಡೋದು, ಟೇಸ್ಟ್ಗೆ ಅಕ್ಕಿ ರೊಟ್ಟಿ ಬೇಕೇ ಬೇಕಲ್ವಾ, ಹಾಗಾಗಿ ಅಕ್ಕಿ ರೊಟ್ಟಿನ ಇವತ್ತು ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಚಳಿನೂ ಬೇರೆ ಜಾಸ್ತಿ ಅಲ್ವಾ, ಅಕ್ಕಿ ರೊಟ್ಟಿ ಬಿಸಿ ಬಿಸಿ ಬೆಣ್ಣೆ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಮಸ್ತಾಗಿರುತ್ತೆ. ಸೊ ಸಿಂಪಲ್, ಇದೇನು ನಾರ್ಮಲಾಗಿ ನಾವು ಚಪಾತಿ ಲಟ್ಸೋ ಥರನೇ ಲಟ್ಸೋದು ಅಷ್ಟೇ. ಆದರೆ ಯಾವುದೇ ಕಾರಣಕ್ಕೂ ಪ್ರೆಷರ್ ಹಾಕಿ ಒತ್ತಬಾರ್ದು ಅಷ್ಟೇ. ಪ್ರೆಷರ್ ಹಾಕಿ ಒತ್ತಿದ್ರೆ ಅಕ್ಕಿ ಹಿಟ್ಟನ್ನು, ಅಕ್ಕಿ ರೊಟ್ಟಿ ಹಿಟ್ಟು ಸಾಫ್ಟಾಗಿರುತ್ತಲ್ವ, ಅಂಟ್ಕೊಬಿಡುತ್ತೆ, ಇಲ್ಲ ಹರಿದೋಗ್ಬಿಡುತ್ತೆ ಮಧ್ಯ ಮಧ್ಯ. ಸೊ ನಾವು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಲಟ್ಟಿಸ್ಕೋಬೇಕು. ಆಮೇಲೆ ಶೇಪ್ ಕರೆಕ್ಟಾಗಿ ಬರಲಿ ಅಂತ ಲಟ್ಟಣಿಗೆ ಬಿಟ್ಬಿಟ್ಟು ಕೈನಲ್ಲಿ ಒಂದು ಸ್ವಲ್ಪ ತಟ್ಕೊಬಿಟ್ರೆ ನೀಟಾಗಿ ರೌಂಡ್ ಶೇಪ್ ಬರುತ್ತೆ. ಆವ ಆಮೇಲೆ ಇದನ್ನು ತೆಗೆದ್ಬಿಟ್ಟು ಬಿಸಿಯಾಗಿರೋವಂಥ ತವ ಮೇಲೆ ಹಾಕಬೇಕು. ಕೆಲವೊಬ್ಬರು ಹಾಕ್ತಿದ್ದ ಹಾಗೆಯೇ ನೀರನ್ನು ಸವರ್ಬಿಡ್ತಾರೆ. ನಾನು ಫಸ್ಟ್ ಅದೇ ತಪ್ಪನ್ನು ಮಾಡ್ತಾಯಿದ್ದೆ. ಬಟ್ ನೆಕ್ಸ್ಟು ಆ ರೊಟ್ಟಿನ ಮಗ್ಚಿ ಹಾಕ್ಬೇಕಾದ್ರೆ ಆ ನೀರೆಲ್ಲ ಒಣಗೋಗಿರ್ತಿತ್ತಲ್ಲ, ಆ ಒಣಗೋಗಿರೋದನ್ನೆಲ್ಲ ನೆಕ್ಸ್ಟ್ ಮತ್ತೆ ಮಗ್ಚಾಕ್ದಾಗ ಒಂಥರ ಬಿರುಕು ಬಿರುಕು ಬಿಟ್ಕೊಂಡಂಗೆ ಆಗ್ಬಿಡೋದು ರೊಟ್ಟಿ. ಸೊ ಹಾಗಾಗಿ ಈ ಸಲ ನಮ್ಮ ಅತ್ತೆ ಎಲ್ಲ ಬಂದಿದ್ರಲ್ಲ, ಆವಾಗ ಅವ್ರು ಹೇಳ್ಕೊಟ್ಟಿದ್ದು, ಯಾವಾಗ್ಲೂ ರೊಟ್ಟಿ ಹಾಕ್ತಿದ್ದ ಹಾಗೆಯೇ ನೀರು ಹಾ ಸವರಬಾರ್ದು, ರೊಟ್ಟಿ ಒಂದು ಕಡೆ ಚೆನ್ನಾಗಿ ಬೇಯಬೇಕು, ಆಮೇಲೆ ನೀನು ನೆಕ್ಸ್ಟ್ ಮಗ್ಚಾಕ್ತೀಯ ಅಲ್ವಾ, ಆವಾಗ ನೀರು ಸವರ್ಬಿಟ್ಟು ತಕ್ಷಣ ನೀರು ಡ್ರೈ ಆಗೋದಕ್ಕಿಂತ ಮುಂಚೆಯೇ ರೊಟ್ಟಿನ ಮಗ್ಚಾಕ್ಬಿಡ್ಬೇಕು, ಆವಾಗ ರೊಟ್ಟಿ ಸೂಪರಾಗಿ ಬರುತ್ತೆ ಅಂತ. ಆವಾಗಿಂದ ರೊಟ್ಟಿ ಸಖತ್ತಾಗಿ ಬರ್ತಾಯಿದೆ. ನಾನು ಯಾವಾಗಲೂ ಅನ್ಕೋತಾ ಇದ್ದೆ, ನನಗೆ ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ, ಆದರೆ ನಮ್ಮ ಅತ್ತೆ ಮಾಡೋ ಥರ ಅಕ್ಕಿ ರೊಟ್ಟಿ ಟೇಸ್ಟ್ ಬರಲ್ವಲ್ಲ ಅಂತ ಯಾವಾಗ್ಲೂ ಅದೇ ತಪ್ಪು ಮಾಡ್ತಾಯಿದ್ದೆ. ನೋಡಿ, ಈ ಚೇಂಜಸ್ ನಾನು ನೋಡಿಕೊಂಡೇ ಇರಲಿಲ್ಲ. ಸೊ ನೋಡಿ, ಒಂದು ಕಡೆ ಅಕ್ಕಿ ಅಕ್ಕಿ ರೊಟ್ಟಿ ಬೆಂದಿದ್ದಾಗಿದೆ, ಒಂದು ಎರಡು ಮೂರು ನಿಮಿಷ ಬೇಯಿಸ್ಬಿಟ್ಟು ಇನ್ನೇನು ಫ್ಲಿಪ್ ಮಾಡ್ತಾಯಿದ್ದೀವಿ ಅನ್ನೋವಾಗ ಈ ರೀತಿ ಮೇಲ್ಗಡೆ ನೀರನ್ನ ನೀರನ್ನ ಸವರ್ಬಿಟ್ಟು ಈ ರೀತಿ ಫ್ಲಿಪ್ ಮಾಡಿ ಎರಡು ಕಡೆ ಬೇಯಿಸ್ಬಿಡ್ಬೇಕು. ಒನ್ಸ್ ಅದು ಒಂದು ಎರಡೆರಡು ನಿಮಿಷ ಎರಡೆರಡು ಕಡೆ ಬೇಯಿಸಿದ್ದಾದಮೇಲೆ ಡೈರೆಕ್ಟಾಗಿ ಒಲೆ ಮೇಲೆ ಬೇಯಿಸೋವಂಥದ್ದು. ನಮ್ಮ ಕಡೆ ಯಾರು ಏನೇ ಅಂದ್ರೂ ಡೈರೆಕ್ಟಾಗಿ ಒಲೆ ಮೇಲೆ ಬೇಯಿಸೋವಂಥ ರೊಟ್ಟಿನೇ ಇಷ್ಟ ಆಗುತ್ತೆ. ಸುಮಾರು ಜನ ಹೇಳ್ತಾರೆ, ಅಂದರೆ ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಬೇಯಿಸೋವಂಥ ರೊಟ್ಟಿ ತಿನ್ನಬಾರ್ದು ಅಂತ.
ಆದರೆ ಡೈಲಿ ತಿನ್ನಲ್ಲ ಅಲ್ವಾ, ಎಲ್ಲೋ ವಾರದಲ್ಲಿ ಒಂದು ಸಲ ಎರಡು ಸಲ ಆ ರೀತಿ ಮಾಡ್ಕೊಂಡು ತಿಂದರೆ ಏನೂ ಆಗಲ್ಲ. ಆಮೇಲೆ ಏನಂದರೆ ಈ ರೀತಿ ನಾವು ಡೈರೆಕ್ಟಾಗಿ ಫ್ಲೇಮ್ನಲ್ಲಿ ಬೇಯಿಸಲಿಲ್ಲ ಅಂದರೆ ರೊಟ್ಟಿ ಉಬ್ಬೋದೂ ಇಲ್ಲ. ಸೊ ಹಾಗಾಗಿ ನಾವು ಈ ರೀತಿಯೇ ಮಾಡಿಬಿಡ್ತೀನಿ. ಆಮೇಲೆ ತುಂಬ ಲೇಟ್ ಆಗುತ್ತೆ ಬೇಯೋದೂ ಸಹ ಅಕ್ಕಿ ರೊಟ್ಟಿ. ನಾವು ಜಾಸ್ತಿ ಹೊತ್ತು ತವ ಮೇಲೆ ಇಟ್ಟು ಬೇಯಿಸ್ತಾ ಹೋದರೆ ಏನಾಗುತ್ತೆ, ತುಂಬ ಗಟ್ಟಿಯಾಗಿಬಿಡುತ್ತೆ, ಸಾಫ್ಟ್ ಆಗಲ್ಲ ರೊಟ್ಟಿ. ಸೊ ಈ ರೊಟ್ಟಿ ಎಲ್ಲ ಏನಾಗುತ್ತೆ, ತುಂಬ ಗಟ್ಟಿ ಆದರೆ ತಿನ್ನೋಕ್ಕಾಗಲ್ಲ. ಎರಡು ರೊಟ್ಟಿ ತಿನ್ನೋರು ಅರ್ಧ ರೊಟ್ಟಿ ತಿಂತಾರೆ ಅಷ್ಟೇ. ಸೊ ಈ ರೀತಿ ಅಕ್ಕಿ ರೊಟ್ಟಿ ಸಾಫ್ಟಾಗೂ ಇರುತ್ತೆ, ಹಾಗೆಯೇ ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ ಶೇಪ್ ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಬಂದಿದೆ, ಪುಟ್ ಪುಟ್ಟದಾಗೂ ಇಲ್ಲ, ಚೆನ್ನಾಗಿ ಅಗ್ಗಳವಾಗಿ ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಈ ರೀತಿ ಒಂದು ರೊಟ್ಟಿ ಮಾಡಿಕೊಟ್ರೆ ಸಾಕು, ಆರಾಮಾಗಿ ತಿಂದ್ಬಿಡ್ತಾರೆ. ಗರ್ಗರಿಯಾಗಿರುತ್ತೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿ. ಸ್ವಲ್ಪ ತುಪ್ಪ ಹಾಕಿ ಕೊಟ್ಟಿದ್ದೆ ಹಿತೈಷ್ಗೆ, ಫಸ್ಟ್ ಸರ್ವ್ ಮಾಡ್ತಾಯಿದ್ದೀನಿ. ಅವ್ನು ಬೆಣ್ಣೆ ತಿನ್ನಲ್ಲ, ಹಾಗಾಗಿ ತುಪ್ಪನೇ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಗಳಿಗೆಲ್ಲ ಅಕ್ಕಿ ರೊಟ್ಟಿ ಜೊತೆಗೆ ಊರಿಂದ ತಂದಿರೋಂಥ ಬೆಣ್ಣೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು. ಸೊ ನೋಡಿ, ಒಂದು ಕಡೆ ರೊಟ್ಟಿ ಬೆಂದಿದೆ. ಇನ್ನೇನು ಅದನ್ನು ಫ್ಲಿಪ್ ಮಾಡೋ ಟೈಮ್ನಲ್ಲಿ ಹಸಿಟ್ಟು ಹಾಕಿ ನಾವು ಅರ್ಧ ಲಟ್ಟಿಸಿರ್ತೀವಲ್ವ, ಇದ್ರ ಮೇಲೆಲ್ಲ ಲಟ್ಟಿಸಿರೋವಂಥ ಹಿಟ್ಟೆಲ್ಲ ಇರುತ್ತೆ. ಹಾಗೆಯೇ ಫ್ಲಿಪ್ ಮಾಡಿಬಿಟ್ರೆ ಆ ತವನೂ ಕಪ್ಪಾಗಿಬಿಡುತ್ತೆ, ಜೊತೆಗೆ ಆ ಬಿಸಿಗೆ ರೊಟ್ಟಿನೂ ಸಹ ಕಪ್ಪಾಗಿಬಿಡುತ್ತೆ, ಹಿಟ್ಟೆಲ್ಲ ಇದು ಸೀದೋದಂಗಾಗಿ. ಸೊ ಆವಾಗ ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ನೀರು ಹಾಕ್ತಿದ್ದ ಹಾಗೆಯೇ ಜಸ್ಟ್ ಫ್ಲಿಪ್ ಮಾಡಿಬಿಟ್ಟು ಎರಡೂ ಕಡೆ ಒಂದು ಹತ್ತು ಹತ್ತು ಸೆಕೆಂಡ್ ಅಥವಾ ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಬೇಯಿಸಿದ್ರೆ ಸಾಕು. ಬೇಯಿಸ್ಬಿಟ್ಟು ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಇಟ್ಬಿಡಬೇಕು. ಒಳ್ಳೆ ಬಲೂನ್ ಊದೋ ರೀತಿನಲ್ಲಿ ಊದುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಎಲ್ಲೋ ಈ ರೀತಿ ಊದ್ತಾ ಇರ್ಬೇಕಾದ್ರೆ ಒಂದು ಕಡೆ ಓಪನ್ ಆಗಿಬಿಡುತ್ತಾ, ಆವಾಗ ಅದು ಊದಲ್ಲ, ಒಂದು ಕಡೆಯಿಂದನೇ ಗಾಳಿ ಹೋಗ್ತಾ ಇರುತ್ತೆ. ಬಟ್ ಆದ್ರೂ ಟೇಸ್ಟ್ ವೈಸ್ ಮಾತ್ರ ಅಕ್ಕಿ ರೊಟ್ಟಿ ಸಖತ್ತಾಗಿ ಬರುತ್ತೆ. ಒಂದು ರೊಟ್ಟಿ ಆ ಕಡೆ ಬೇಯೋ ಅಷ್ಟರಲ್ಲಿ ಇನ್ನೊಂದು ರೊಟ್ಟಿನ ನಾವು ಈ ರೀತಿ ಅರೆದು ರೆಡಿ ಮಾಡ್ಕೊಬಿಡ್ಬೋದು. ಈ ರೀತಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ನನಗೆ ನಾನು ಎಷ್ಟು ವರ್ಷದಿಂದ ಟ್ರೈ ಮಾಡ್ತಾಯಿದ್ದೀನಿ ಅಂದರೆ ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಇಯರ್ಸ್ ಆದಮೇಲೆ ಈ ರೀತಿ ಪರ್ಫೆಕ್ಟಾಗಿ ಅಕ್ಕಿ ರೊಟ್ಟಿನ ಮಾಡೋದಕ್ಕೆ ನಾನು ಕಲ್ತ್ಕೊಂಡಿದ್ದು. ಫಸ್ಟು ಹೇಗೇಗೋ ಬರ್ತಿತ್ತು, ಟೇಸ್ಟ್ ಚೆನ್ನಾಗಿರ್ತಿರ್ಲಿಲ್ಲ. ಆಮೇಲೆ ಕೈಯಲ್ಲಂತೂ ಅರಿಯೋಕ್ಕೆ ಬರಲ್ಲಪ್ಪ ಅಂತ ಅಂದ್ಬಿಟ್ಟು ಮಿಷಿನ್ ತೊಗೊಂಡೆ. ಮಿಷಿನಲ್ಲೂ ಅಷ್ಟೇ ಟೇಸ್ಟ್ ಯಾಕೋ ಇಷ್ಟ ಆಗ್ತಿರ್ಲಿಲ್ಲ. ಆಮೇಲೆ ನಮ್ಮ ಮನೆಗೇ ಅಲ್ವಾ ಅಂತ ಅಂದ್ಬಿಟ್ಟು ಈ ರೀತಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ರೊಟ್ಟಿ ಡೈಲಿ ಡೈಲಿ ಅಂದರೆ ವಾರದಲ್ಲೊಂದು ಎರಡು ಸಲ ಮೂರು ಸಲ ಮಾಡಿ ಮಾಡಿ ಸೊ ನೋಡಿ ಈ ರೀತಿ ಪರ್ಫೆಕ್ಟಾಗಿ ಅಕ್ಕಿ ರೊಟ್ಟಿ ಮಾಡೋದನ್ನು ಕಲ್ತ್ಕೊಂಡಿದ್ದು. ಶೇಪ್ ಆಗಿರ್ಬೋದು ಅಥವಾ ಟೇಸ್ಟ್ ಆಗಿರ್ಬೋದು, ಉಬ್ಬಿರೋವಂಥ ರೊಟ್ಟಿ ಆಗಿರ್ಬೋದು. ರೊಟ್ಟಿ ಯಾವಾಗ್ಲೂ ಈ ರೀತಿ ಮಧ್ಯದಲ್ಲಿ ಭಾಗ ಮಾಡಿ ಈ ರೀತಿ ಓಪನ್ ಮಾಡಿದ್ರೆ ಒಳ್ಳೆ ಪಾಕೆಟ್ ಪರ್ಸ್ ಓಪನ್ ಮಾಡ್ದಂಗೆ ಓಪನ್ ಆಗಬೇಕು. ಉಬ್ಬಿ ಬರುತ್ತಲ್ವಾ ಅಕ್ಕಿ ರೊಟ್ಟಿ, ಆವಾಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲ ಅಂದರೆ ಅದು ಸಾಫ್ಟಾಗಿರೋದಿಲ್ಲ ಅಂತ. ಈ ರೀತಿ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಚಳಿಗಾಲದಲ್ಲಿ ಸ್ವಲ್ಪ ತುಪ್ಪ, ಬೆಣ್ಣೆ, ಖಾರ ಖಾರವಾಗಿರೋವಂಥ ಯಾವುದಾದ್ರೂ ಒಂದು ಗೊಜ್ಜು ಜೊತೆ ಕೊಟ್ಟರೆ ಯಾರು ಬೇಡ ಅಂತಾರೆ ಹೇಳಿ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಅಕ್ಕಿ ರೊಟ್ಟಿ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಅಕ್ಕಿ ರೊಟ್ಟಿ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಹಾಸನ ಕಡೆ ಅಂತೂ ಯಾರಿಗೂ ಅಕ್ಕಿ ರೊಟ್ಟಿ ಬರಲ್ಲ ಅನ್ನೋದೇ ಇಲ್ಲ. ಆಲ್ಮೋಸ್ಟ್ ಹಾಸನ ಕಡೆಯವರೆಲ್ಲ ಇದೇ ರೀತಿ ಅಕ್ಕಿ ರೊಟ್ಟಿ ಮಾಡೋದು ಅಂತ ಇರ್ತೀನಿ. ನಿಮ್ಮೂರು ಯಾವುದು, ನೀವು ಯಾವ ರೀತಿ ಅಕ್ಕಿ ರೊಟ್ಟಿ ಮಾಡ್ತೀರಾ, ಕಮೆಂಟ್ ಮಾಡಿ ತಿಳಿಸಿ.